ಇಲ್ಲೊಂದು ಬರೋಬ್ಬರಿ ಆಕಳ. ಇದು ಹಲ್ಲ ಏನೈತ್ರಿ?
ಅಣ್ಣ ಇದು ಕಡೆಯಲ್ಲ.
ಕಡೆ ಹಲ್ಲು. ಆಮೇಲೆ ಗಬ್ಬ ಐತಲ್ಲ?
ಗಬ್ಬಣ.
ಹಾ, ಎಷ್ಟನೇ ಸೂಲು?
ಅಣ್ಣ ಈಗ ಮೂರನೇ ಕರ ಹಾಕೋದು.
ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಹಾಲಿಂದ 10-12 ಐತ್ರಿ ಇದು.
ಹತ್ತೆ. ನೋಡಕ್ ಜವಾರಿ ಆಕಳ ಇದ್ದಂಗ ಐತಿ. ಕೆಚ್ಚಲು ನೋಡ್ರಿ ಇಲ್ಲಿ, ಕೆಚ್ಚಲು ಕ್ವಾಲಿಟಿ.
ಎರಡನೇ ಸುಳ್ಳು.
ಎರಡನೇ ಸೂಲು. ಓಕೆ. ಆ ಗಬ್ಬ ಐತಾ? ಇನ್ನು ಎಷ್ಟು ಟೈಮ್ ಆಗ್ತದೆ ಎಳ್ಯಾಕೆ?
ಇನ್ನೊಂದು 8-10 ದಿವಸ ಹೋಗತ್ತೆ.
ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ರಾಣೆಬೆನ್ನೂರಿನ ಆಕಳು ಮಾರುಕಟ್ಟೆಗೆ ಬಂದಿದೀವಿ. ನೋಡ್ತಿರ್ಬೋದು ಇವತ್ತು ಸ್ಟಾಕ್ ಬಂದಿರೋದು ರಾಣೆಬೆನ್ನೂರಾಗ. ಭರ್ಜರಿ ಆಕಳು ಬಂದವು. ಬರ್ರಿ ಕೇಳೋಣ ಎಲ್ಲರಿಗೂ ಅಣ್ಣರಿಗೆ ಮಾಹಿತಿ. ಸ್ನೇಹಿತರೆ, ಇಲ್ಲೊಂದು ಮೂರ್ ಅದ ನೋಡ್ರಿ ಆಕಳ. ಅಣ್ಣರ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು?
ಮಾಲ್ತೇಶ್ ಅಂತ.
ಮಾಲ್ತೇಶ್ ಅಣ್ಣ. ಇವು ಮೂರು ಏನು HF?
ಹಾಂ, ಮೂರು HF.
HF. Okay ಅಣ್ಣ. ಯಾವ ಊರ ಅಣ್ಣ?
ಹಂಸ ಬಾವಿ ಅಣ್ಣ.
ಹಂಸಬಾವಿ ಏನ್ರಿ? ಸರಿ ಸರಿ, ಹಂಸಬಾವಿ ಮಾರ್ಕೆಟ್ಗೂ ಬರ್ತಿರ್ತಾವ ಅಣ್ಣ ನಾವು. ಓಕೆ ಅಣ್ಣ, ಇದು ಮೊದಲನೇ ಆಕಳ?
ಅದು ಆರಲ್ಲ ಅಣ್ಣ, ಅದು ಆರಲ್ಲ.
ಆರಲ್ಲ. ಎಷ್ಟನೇ ಸೂಲು?
ಎರಡನೇ ಕರ ಅಣ್ಣ.
ಎರಡನೇ ಕರ. ಎರಡನೇ ಕರ ಅಂತ ನೋಡ್ರಿ. ನೋಡ್ರಿ ಕೆಚ್ಚಲು ನೋಡ್ಬಿಡ್ರಿ, ಎರಡನೇ ಕರ ಅಂತ. ಅಣ್ಣ ಗಬ್ಬ ಐತೆ?
ಹಾಂ, ಗಬ್ಬ ಅಣ್ಣ.
ಗಬ್ಬ ಐತಿ. ಇನ್ನು ಇಳಿಯಕ್ಕೆ ಎಷ್ಟಾಗ ಟೈಮ್?
ಇನ್ನೂ ಒಂದು 15 ದಿವಸ ಬೇಕಣ್ಣ.
ಇನ್ನೊಂದ್ 15 ದಿವ್ಸ ಬೇಕು. ಇನ್ನೊಂದ್ 15 ದಿವ್ಸ ಅಂತ ನೋಡ್ರಿ. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಹಾಲು 7-8 ಬರುತ್ತಣ್ಣ.
7-8 ಬರ್ತೈತಿ. ಆಮೇಲೆ ಈದಣ ಎರಡನೇದ್ದು ಗಬ್ಬ ಐತೆ ಹೇಳ್ತಿ?
ಎರಡನೇದು ಎರಡಲ್ಲ ಅಣ್ಣ, ಚೊಚ್ಚಲ್ ಮೊಳಕ.
ಚೊಚ್ಚಲು ಎರಡಲ್ಲ, ಗಬ್ಬ ಐತಿ.
ಹಾಂ, ಗಬ್ಬ ಐತಿ.
ಗಬ್ಬ ಐತಿ. ಇನ್ನು ಎಷ್ಟು ಟೈಮ್ ಆಕತಿ ಇಳ್ಯಾಕ?
ಇನ್ನೂ 15 ದಿವಸ ಬೇಕಣ್ಣ ಅದು.
ಅದು ಎಷ್ಟು?
ಅದು 15 ದಿವಸ ಬೇಕು.
15 ದಿವಸ ಬೇಕು ಇದು. ಓಕೆ. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಹಾಲು ಅದು ಒಂದು 7-8 ಬರ್ತದಣ್ಣ.
ಎಷ್ಟ?
7 ಬರ್ತೈತಿ.
7 ಬರ್ತೈತಿ. ಓಕೆ ಅಣ್ಣ, ಇದು ಮೊದಲನೇ ಆಕಳದ್ ನಾನು ರೇಟ್ ಕೇಳಲಿಲ್ಲ, ಏನೈತ್ರಿ ವ್ಯಾಪಾರ ಇದು?
ಅದಕ್ಕೆ 1 ಲಕ್ಷ ಹೇಳಿದಣ್ಣ.
1 ಲಕ್ಷ. Okay, final?
Final 80 ಬಂದ್ರೆ ಬಿಡ್ತಾನ.
80. ಆಮೇಲೆ ಇದು ಎರಡನೇದ್ದು ಫೈನಲ್?
ಅದಕ್ಕೆ 1.5 ಹೇಳಿದೆ. 1.85 ಬಂದು ಬಿಡ್ತಾನೆ.
85 ಬಂದ್ರೆ ಓಕೆ. ಇದು ಹಾಲಿನ ಏನೈತೆ ಅಣ್ಣ ಅಪೇಕ್ಷೆ?
ಅದು ಹಾಲು ಒಂದು 7-8 ಬರ್ತೈತಿ.
ಎಷ್ಟ?
7.
7. ಓಕೆ, ಇದು
ಅದೊಂದು 7-8 ಬರ್ತದಣ್ಣ.
ಅದು 7-8. ಓಕೆ ಅಣ್ಣ.
ಇಲ್ಲ,
ಆಮೇಲೆ ಅಣ್ಣ ಈ ಆಕಳು ಎಷ್ಟು?
ಇದು ನಾಲ್ಕಲ್ಲ ಅಣ್ಣ. ಇದು
4 ಹಲ್ಲು. ಎಷ್ಟನೇ ಸೂಲು?
ಇದು ಎರಡನೇ ಕರ.
ಎರಡನೇ ಕರ. ಓಕೆ, ಇನ್ನು ಟೈಮ್ ಎಷ್ಟಾಗತ್ತೆ ಇಳ್ಯಾಕೆ?
ಟೈಮ್ ಇನ್ನೊಂದು 2-3 ದಿವಸ ಹೋಗ್ಬೋದು ರೀ ಅಷ್ಟೇ.
2-3 ದಿವಸ ಆಕೈತಿ. ಓಕೆ, ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಹಾಲಿಂದ ಒಂದು 7 ಅಂತ ಬರ್ತೈತೆ ರೀ.
7. ಮತ್ತ ರೇಟ್ ಏನ್ ಹೇಳ್ತೀರಿ?
ರೇಟ್ ಅದಕ್ಕೆ 1.5 ಹೇಳಿದ್ವಿ.
1 1 5.
5.
ಫೈನಲ್
ಫೈನಲ್ 85 ಆರು ಕೊಡ್ತೀವಿ.
85 ಆದ್ರ ಕೊಡ್ತೀರಿ. ಓಕೆ, ವ್ಯಾಪಾರಸ್ಥರು ರೈತರಣ್ಣ?
ರೈತರ ವ್ಯಾಪಾರಸ್ಥರಣ್ಣ.
ವ್ಯಾಪಾರಸ್ಥರ. ಓಕೆ ಅಣ್ಣ, ನಿಮ್ದು ನಂಬರ್ ಹೇಳ್ರಿ.
9538 55 9387 87.
9538 55 9387. ನಿಮ್ಮ ಹೆಸರು ಏನಂದ್ರಣ್ಣ?
ಮಾಲ್ತೇಶ್.
ಮಾಲ್ತೇಶ್ ಅಣ್ಣಾರಲ್ರಿ, ಹಂಸಬಾವ್ಯಾರ. ಸರಿ ಅಣ್ಣ, ಓಕೆ. ಸ್ನೇಹಿತರೆ, ಇಲ್ಲೊಂದು ಐತೆ ನೋಡ್ರಿ ಆಕಳ HF. ನೋಡ್ಬಿಡ್ರಿ ಕೆಚ್ಚಲು ಕ್ವಾಲಿಟಿ, ಅಡ್ಡರ್ ಕ್ವಾಲಿಟಿನೂ ಅಂತಾರ. ಅಜ್ಜರಿಗೆ ಕೇಳೋಣ ಮಾಹಿತಿ. ಅಜ್ಜರ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು?
ಕಲ್ಲಪ್ಪ.
ಕಲ್ಲಪ್ಪ. ಯಾವ್ರ?
ಹಂಸಸ್ವಾಮಿ.
ಹಂಸಬಾವ್ಯಾರೇನ್ರಿ?
ಹಾಂ, ವ್ಯಾಪಾರಸ್ಥರು.
ವ್ಯಾಪಾರಸ್ಥರ ರೈತರ? ವ್ಯಾಪಾರಸ್ಥರು. ಓಕೆ ಸರಿ ರೀ. ಎಷ್ಟೆಲ್ಲ ಆಗೈತ್ರಿ?
ಇದು ಕಡೆಯಲ್ಲ ಐತಿ ರೀ.
ಕಡೆಯಲ್ಲ.
ಆಮೇಲೆ ಎಷ್ಟನೇ ಸೂಲ್ ಇದು?
ಇದು ಮೂರನೇದು ರೀ.
ಮೂರನೇದು ಗಬ್ಬ ಐತಲ್ಲ?
ಹಾಂ, ಗಬ್ಬ ಐತಿ.
ಓಕೆ ರೀ. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
10 10 11 ಲೀಟ್ರ್ ಐತ್ರಿ.
ಹೊತ್ತಿಗೆ ದಿನಕ್ಕೆ ರೀ?
ಒಂದು ಹೊತ್ತಿಗೆ.
ಒಂದು ಹೊತ್ತಿಗೆ ಬರೀ. ಓಕೆ, ವ್ಯಾಪಾರ ಏನ್ ಹೇಳ್ತೀರಿ?
ಹಾಂ, 80 ಹೇಳ್ತೇನೆ ರೀ.
80 ಫೈನಲ್?
75 ಬಂದ್ರೆ ಕೊಡೋದು.
75ಕ್ಕೆ ಬಂದ್ರೆ ಬಿಡೋದು.
ಹ್ಞೂ, ಹಾಂ, ವ್ಯಾಪಾರ.
ಓಕೆ, ವ್ಯಾಪಾರಸ್ಥರಲ್ರಿ? ಹಾಂ ಹಾಂ ಹಾಂ. ಯಾವ ಮಾರ್ಕೆಟ್ ಹೋಗ್ತೀರಿ?
ಅಲ್ಲಿ ಹಂಸಸ್ವಾಮಿ ರಾಣೆಬೆನ್ನೂರು.
ಹಂಸಬಾವಿ, ರಾಣೆಬೆನ್ನೂರು. ನಿಮ್ದು ನಂಬರ್ ಹೇಳ್ರಿ ನೆನಪಿದ್ರೆ.
97 31 61 97 00.
97 31 61 97 00. ಓಕೆ, ನಿಮ್ಮ ಹೆಸರು ಏನಂದ್ರೆ?
ಕಲ್ಲಪ್ಪ.
ಕಲ್ಲಪ್ಪ ಅಲ್ರಿ? ಸರಿ, ಓಕೆ ರೀ. ಇಲ್ಲೊಂದು ಬರೋಬ್ಬರಿ ತಾಕಳ. ಇವರು ಸುರೇಂದ್ರಣ್ಣರ್ ಅಂತ ನನಗೆ ಮುಂಚೆನೂ ಆಕಳ ಸಂತೆ ಒಳಗೆ ಸಿಕ್ತಿರ್ತಾರೆ. ಒಳ್ಳೆ ವ್ಯಾಪಾರಸ್ಥರಂತ ಇವರು, ಬೇರೆ ಹೇಳ್ತಾರ. ಆಮೇಲೆ ನಾನು ಕೂಡ ನೋಡೇನಲ್ಲ, ಪ್ರತಿ ಸತಿ ಒಳ್ಳೆ ಆಕಳ ತರ್ತಾರ ಸುರೇಂದ್ರಣ್ಣರು. ನೀವು ಆಕಳ ಬೇಕಾದ್ರೂ ಫಾರ್ಮ್ ಸಂಬಂಧ ಸುರೇಂದ್ರ ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕೆಲಸ ಆಕತಿ, ಚಲೋ ಆಕಳ ಇರ್ತವ್ರ ಇವ್ರ ಕಡೆ. ಸುರೇಂದ್ರ ಅಣ್ಣಾರ ನಮಸ್ತೆ ರೀ.
ನಮಸ್ತೆ ರೀ.
ನಮಸ್ತೆ. ಓಕೆ, ಇದು ಏನ ಎಷ್ಟನೇ ಅಲ್ರಿ ಇದು?
ಇದು ಎರಡನೇ ಕರ್ ರೀ.
ಎರಡನೇ ಕರ.
ಹ್ಞೂ, ಎರಡನೇ.
ಆಮೇಲೆ ಹಲ್ಲಾಗ ಏನೈತಿ?
ಹಾಂ, ಕಡಿಯಲ್ಲ ಐತ್ರಿ.
ಕಡೆ ಹಲ್ಲು. ಓಕೆ, ಗಬ್ಬ ಐತಲ್ಲ?
ಗಬ್ಬ ರೀ.
ಇನ್ನು ಎಷ್ಟು ಟೈಮ್ ಆಯ್ತದ್ರಿ ಇಳ್ಯಾಕೆ?
ಇನ್ನೊಂದು 15 ದಿನ ಬೇಕ್ರಿ.
ಇನ್ನೊಂದು 15 ದಿನ ಬೇಕು. ಓಕೆ, ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಹಾಲಿಂದ 8ರಿಂದ 10.
8ರಿಂದ 10 ಹೇಳ್ತೀರಿ.
ಹ್ಞೂ ರೀ.
ಓಕೆ, 8ರಿಂದ 10 ಅಂತ ನೋಡ್ರಿ ಹಾಲಿಂದ ಅಪೇಕ್ಷೆ ಹೇಳ್ತಾರೆ ಇವ್ರು. ಕೆಚ್ಚಲು ಹಿಂಗೈತಿ ನೋಡ್ಕೊಂಬಿಡ್ರಿ. ಇನ್ನೊಂದ್ 8 ದಿನ ಅಂದ್ರಲ್ಲ ಇಳ್ಯಾಕೆ?
ಇನ್ನೂ 15 ದಿನ ಬೇಕ್ರಿ.
15 ದಿನ ಬೇಕು. ಓಕೆ, ಆಮೇಲೆ ವ್ಯಾಪಾರ ಹೇಳ್ತೀರಿ?
ಇದಕ್ಕೆ 95 ಹೇಳ್ತೀನಿ ರೀ.
95 ಫೈನಲ್. ಫೈನಲ್ ಎಷ್ಟು ಬಂದ್ರೆ ಕೊಡೋದ್ರಿ?
80ರ ಮೇಲೆ ಬಂದ್ರೆ ಕೊಡೋದ್ರಿ.
80ರ ಮೇಲೆ
ಹ್ಞೂ
ಫೈನಲ್. 80ರ ಮೇಲೆ ಅಂದ್ರಲ್ಲ ಅಣ್ಣ, ಇದು ಏನ್ ತಳಿ ಇದು?
ಹ್ಞೂ ರೀ.
HF ಅಂತೂ
HF cross, ಸ್ವಲ್ಪ ಕ್ರಾಸು.
ಸ್ವಲ್ಪ ಕ್ರಾಸ್.
ಹಾಂ.
ಓಕೆ, HF cross ಅಂತ ನೋಡ್ರಿ ಇದು. ಓಕೆ, ಸುರೇಂದ್ರ ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
97 41 99 5 660.
97 41 99 5 660. ಓಕೆ ಅಣ್ಣ. ಸ್ನೇಹಿತರೆ, ಇಲ್ಲೊಂದೆರಡು ಆಕಳದು ಚೆನ್ನಾಗದವು. ಅಣ್ಣ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ, ನನ್ನ ಹೆಸರು ರಮೇಶ ಹೊನ್ನಾಳಿ.
ನಿಮ್ಮ ಹೆಸರು? ರಮೇಶ. ಯಾವ್ರವ್ರು? ಹೊನ್ನಾಳಿ. ಓಕೆ ಅಣ್ಣ, ಸರಿ. ಅಣ್ಣ, ಇದು ಏನಿದು ಕ್ರಾಸ್ ಇದು?
ಅಲ್ಲ, ಹಾಂ, ಜಸ್ತಿ
ಜರ್ಸಿ ಕ್ರಾಸ್ ಐತೆ. ಸರಿ. ಆಮೇಲೆ ಗಬ್ಬ ಐತೆ ಹೇಳ್ತಿ?
ಗೊಬ್ಬ ಗೊಬ್ಬ ಇದು ಹಾಕ್ಯಾರೆ ಫಸ್ಟು, ಇದೇ ಫಸ್ಟ್.
ಗಬ್ಬ. ಓಕೆ, ಎಷ್ಟನೇ ಸೂಲು? ಓ, ಚೊಚ್ಚಲ ಇದೆ.
ಹಾಂ, ಇದೇ ಫಸ್ಟ್.
ಸರಿ ಅಣ್ಣ, ಓಕೆ.
ಎರಡೆಲ್ಲ ಐತೆ
ಎರಡು ಹಲ್ಲು. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಅಣ್ಣ. ಹಾಲು ಒಂದು 6 ಲೀಟ್ರ್ ಬರ್ಬೋದು,
6 ಲೀಟರ್ ಹೊತ್ತಿಗೆ ಕೊಡ್ಬೋದು ಅಂತ ಹೇಳ್ತೀರಿ.
ಕೊಡ್ಬೋದು ಕೊಡ್ಬೋದು.
ಓಕೆ ಅಣ್ಣ. ಆಮೇಲೆ ರೇಟ್
ರೇಟು ಅಣ್ಣ ಇದು 65, 65 ಫೈನಲ್, 65 ಫೈನಲ್ 65 ಕೊಡೋದು.
ಫೈನಲ್? ಫೈನಲ್ಲೇ 65 ಅಂತ ನೋಡ್ರಿ ಇದು.
ಹಾಂ,
ಓಕೆ, ಆಮೇಲೆ ಅಣ್ಣ ಇದು ಗಬ್ಬನ?
ಗೊಬ್ಬ ಇದು.
ಇದು ಎಷ್ಟು ಟೈಮ್ ಆಗ್ತದೆ ಇಳ್ಯಾಕ?
ಇದು ಅಣ್ಣ ಇನ್ನೂ ಒಂದು 15 ಸಾವಿರ ಬೇಕು.
ಇನ್ನೊಂದು 15 ದಿವಸ ಬೇಕು. ಎಷ್ಟನೇ ಸೋಲ್ ಇದು?
ಇದು ಎರಡನೇದು,
ಎರಡನೇದು. ಆಮೇಲೆ ಹಲ್ಲಾಗೆ ನಾಲ್ಕಲ್ಲ.
ನಾಲ್ಕಲ್ಲು.
ಓಕೆ, ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಅಣ್ಣ ಇದು ಒಂದು 8 ಲೀಟ್ರ್ ಬರುತ್ತೆ.
8 ಲೀಟರ್ ಹೊತ್ತಿಗೆ, ಹೊತ್ತಿಗೆ 8 ಲೀಟರ್ ಅಂತ ನೋಡ್ರಿ.
ಹಾಂ,
ಆಮೇಲೆ ಏನ್ ಹೇಳ್ತೀರಿ ವ್ಯಾಪಾರ?
ಇದು ಅಣ್ಣ 75 75.
75. ಓಕೆ, ಫೈನಲ್ 75 ಅಥವಾ
ಇಲ್ಲ ಇಲ್ಲ, ಒಂದು 68 ಆದ್ರೆ ಕೊಡ್ತೇವೆ.
68 ಮಟ್ಟ ಕೊಡ್ತೀರಿ. ಓಕೆ, ನಿಮ್ದು ನಂಬರ್ ಹೇಳ್ರಿ.
900 840 5156.
900 840 5156. ಹೆಸರು ಏನಂದ್ರಿ?
ರಮೇಶ.
ರಮೇಶ್ ಅಣ್ಣಾರ್. ಓಕೆ, ಸರಿ ಅಣ್ಣ. ಓಕೆ ಸ್ನೇಹಿತರೆ, ಇಲ್ಲೊಂದು ಎರಡು HF ಆಕಳದವು, ಚೆನ್ನಾಗದವು. ಹಂಗಾಗಿ ಅಣ್ಣರ ಹತ್ರ ಮಾಹಿತಿ ಕೇಳೋಣ ಅಂತಂದು ಬಂದೆ. ಅಣ್ಣ, ಇದು ಮೊದಲನೇ ಆಕಳ. ಇದು ಹಲ್ಲ ಏನೈತ್ರಿ?
ಅಣ್ಣ ಇದು ಕಡೆಯಲ್ಲ
ಕಡೆ ಹಲ್ಲು. ಆಮೇಲೆ ಗಬ್ಬ ಐತಲ್ಲ?
ಗಬ್ಬಣ.
ಹಾ, ಎಷ್ಟನೇ ಸೂಲು?
ಅಣ್ಣ ಈಗ ಮೂರನೇ ಕರ ಹಾಕೋದು.
ಮೂರನೇ ಕರ. ಓಕೆ, ಆಮೇಲೆ ಹಾಲಿಂದ ಏನೈತ್ರಿ ಅಪೇಕ್ಷೆ?
ಅಣ್ಣ 12-13 ಬರ್ತೈತೆ ಅಣ್ಣ ಹಾಲು, 12-13 ಹೊತ್ತಿಗೆ.
ಹೊತ್ತಿಗೆ ಹೊತ್ತಿಗೆ 12-13. ಓಕೆ, ರೇಟ್ ಏನ್ ಹೇಳ್ತೀರಿ?
ಅಣ್ಣ 90,000 ಹೇಳ್ತೀನಿ,
90 ಫೈನಲ್?
ಒಂದು 82ಕ್ಕೆ ಬರ್ತದೆ ಕೊಡ್ತೀನಿ.
ಹಾ ಹಾ, ಓಕೆ ಅಣ್ಣ. ಆಮೇಲೆ ಇನ್ನು ಎಷ್ಟು ದಿನ ಆಗ್ಬೋದ್ರಿ ಇದು ಕರ?
ಇನ್ನೊಂದು 25 ದಿನ ಅಣ್ಣ.
25 ದಿನ. ಓಕೆ, ಇಲ್ಲೊಂದ್ ಐತ್ ನೋಡ್ರಿ ಅಣ್ಣ. ಇದು ಎಷ್ಟನೇ ಸೂಲು ಇದು?
ಇದು ಈಗ ಎರಡನೇ ಸೂಲ ಅಣ್ಣ, ಗಬ್ಬಣ.
ಎರಡನೇದ್ದು. ಗಬ್ಬ ಐತಾ? ಇನ್ನು ಎಷ್ಟು ಟೈಮ್ ಆಗ್ತದೆ ಇಳಿಯಕ್ಕೆ?
ಒಂದು 15 ದಿನ ಆಯ್ತು ಅಣ್ಣ ಈಗಿನ.
15 ದಿನ. ಓಕೆ, ಆಮೇಲೆ ಏನ್ ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಅದೊಂದು 11-12 ಬರ್ತೈತೆ ಅಣ್ಣ ಹಾಲು.
11-12. ಓಕೆ ಅಣ್ಣ, ರೇಟ್ ಏನ್ ಹೇಳ್ತೀರಿ?
ಅಣ್ಣ ಅದು 85 ಹೇಳ್ತೀನಿ, ಒಂದು 76 75 76 ಕೊಡ್ತೀನಿ
ಹಾ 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 ಹಾ, ಸರಿ ಅಣ್ಣ. ಓಕೆ ಅಣ್ಣ, ನೀವು ರೈತರ ವ್ಯಾಪಾರಸ್ಥರು?
ಅಣ್ಣ. ವ್ಯಾಪಾರ ಮಾಡ್ತೈತೆ.
ವ್ಯಾಪಾರ ಮಾಡ್ತೀರಿ. ಯಾವ ಅಂದ್ರಿ?
ಅಣಬೇರು ಸಂದೀಪ್.
ಅಣಬೇರು. ನಿಮ್ಮ ಹೆಸರು? ಸಂದೀಪ್. ಓಕೆ ಅಣ್ಣ, ನಿಮ್ದು ನಂಬರ್ ಹೇಳ್ರಿ. ಯಾರಿಗಾರ ಇನ್ ಕೇಸ್ ಆಕಳ ಬೇಕಂದ್ರ, ಇವು ಆಗ್ಲಿ ಅಥವಾ ಬೇರೆ ಆಕಳ ಬೇಕಂದ್ರೂ ಇಷ್ಟ ಆದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಅವ್ರಿಗೆ ಕೊಡ್ಸಕ್ ಬರ್ತದೆ.
ಕೊಡ್ತೀವಿ ಅಣ್ಣ, ಕೊಡಿಸ್ತೀನಿ.
ನಂಬರ್ ಹೇಳ್ರಿ ಅಣ್ಣ.
9591228783.
9591228783. ಓಕೆ ಅಣ್ಣ, ಸರಿ ರೀ ಅಣ್ಣ, thanks. ಸ್ನೇಹಿತರೆ, ಇಲ್ಲೊಂದು ಐತ್ ನೋಡ್ರಿ ಆಕಳ. ಕೇಳೋಣ ಬರ್ರಿ ಮಾಹಿತಿ. ಅಪ್ಪ, ಇದೇನ್ ಜರ್ಸಿನ ಹೆಂಗ್?
ಹಾ, ಜರ್ಸಿ ಅಣ್ಣ ಇದು.
ಸ್ವಲ್ಪ ಕ್ರಾಸ್ ಬರೋತ್ತೆ.
ಹಾ, ಕ್ರಾಸ್ ಮಿಕ್ಸ್.
ಹಾ, ಸರಿ ಸರಿ ರೀ. ನಿನ್ನ ಹೆಸರೇನು?
ನವೀನ್ ಅಂತ.
ನವೀನ್. ಓಕೆ, ಇದು ಎಷ್ಟನೇ ಸುಲಿ?
ಇದು ಒಂದೇ ಸೂಲು.
ಹಾ, ಚೊಚ್ಲು. ಹಲ್ಲಾಗ ಏನೈತಿ?
ಎರಡಲ್ಲ.
ಎರಡಲ್ಲು. ಓಕೆ, ಗಬ್ಬ ಐತಾ?
ಹಾ, ಗಬ್ಬ.
ಇನ್ನು ಎಷ್ಟು ಟೈಮ್ ಆಗ್ತದೆ ಇಳಿಯಕ್ಕೆ?
ಇನ್ನೊಂದು 15 ದಿವ್ಸ.
10-15 ದಿವಸ. 10-15 ದಿವಸ ಅಂತ ನೋಡ್ರಿ. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ, ಎಷ್ಟು ಕೊಡ್ಬೋದು ಅಂತ ಹೊತ್ತಿಗೆ?
ರವ್ವ 75 ಲೀಟ್ರ್ ಕೊಡೋದು, 10 ಲೀಟ್ರ್ ಕೊಡೋದು.
ಇವ್ ರವ್ವ ಹೊತ್ತಿಗೆ ಒಂದ್ ದಿನಕ್ಕೆ 10 ಲೀಟರ್ ಕೊಡ್ತೈತ್ರಿ. ಇದ್ರದ್ದು ಅಷ್ಟ ಕೊಡ್ಬೋದು ಅಂತ ಹೇಳ್ತೀರಿ.
ಹಾ ಹಾ
ರೇಟ್ ಏನ್ ಹೇಳ್ತೀರಪ್ಪ? 65.
ಹಾ, ರೇಟ್ 60.
ಆಮೇಲೆ ಫೈನಲ್
ಫೈನಲ್ 60.
60 ಬಂದ್ರೆ ಕೊಡೋದು ಅಂತ ನೋಡ್ರಿ ಫೈನಲ್. ಓಕೆ ಸರಿ. ಇಲ್ಲೊಂದ್ ಐತ್ ನೋಡ್ರಿ ಆಕಳ. ಬರ್ರಿ ಅಣ್ಣರಿಗೆ ಮಾಹಿತಿ ಕೇಳೋಣ ಇದ್ರ ಬಗ್ಗೆ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಸಂತೋಷ್ ಅಂತ.
ಸಂತೋಷ. ಯಾವ್ರ?
ನಾವು ಹೊಳೆಹೊನ್ನೂರು ಹತ್ರ ಅಗಸ್ನಹಳ್ಳಿ.
ಯಾವ್ದು?
ಹೊಳೆಹೊನ್ನೂರು ಅಗಸ್ನಹಳ್ಳಿ.
ಹೊಳೆ ಹೊನ್ನೂರ್ ಹತ್ರ ಹಲಸ್ನಳ್ಳಿ. ಓಕೆ ಅಣ್ಣ, ಟೋಟಲ್ ಎಷ್ಟು ತಂದ್ರಿ ಆಕಳ ಇವತ್ತು?
ಇವತ್ತು ಐದು ತಗೊಂಬಂದಿದ್ವಿ, ನಾಲ್ಕು ಕೊಟ್ಟಿವಿ.
5 ತಂದ್ರಿ, 4 ಕೊಟ್ರೆ? ಇದು ಒಂದೇನಾ ಕರಿಯೋದು?
ಇದು ಒಂದೇ ಇರೋದು,
ಸರಿ ಅಣ್ಣ. ಓಕೆ ಅಣ್ಣ, ಇದು ಎಷ್ಟೆಲ್ಲ ಆಗೈತಿ?
ಇನ್ನೂ ಅಲ್ಲಿ ಮಾಡಿಲ್ಲಣ್ಣ.
ಅಲ್ಲಿ ಮಾಡಿಲ್ಲ ಇನ್ನು. ಇದು ಪಡ್ಡೆ ಪಡ್ಡೆನಾ?
ಬಡ್ಡೆ
ಸರಿ ಹಂಗಾರ. ಓಕೆ ಅಣ್ಣ, ಇದು ಏನ್ ಹೇಳ್ತೀರಿ ವ್ಯಾಪಾರ?
ಇದು 68 ಹೇಳ್ತೀವಣ್ಣ.
68. ಓಕೆ, ಆಮೇಲೆ ಇದು ಇನ್ನೂ ಏ ಟೈಮ್ ಎಷ್ಟು ಬರ್ತಣ್ಣ ಈಟಿಗೆ ಬರಾಕ?
ಇನ್ನೂ ಒಂದು ತಿಂಗಳೈತಣ್ಣ.
ಇನ್ನೊಂದು ತಿಂಗಳು. ಓಕೆ, ಇನ್ನೊಂದು ತಿಂಗಳು ಅಂತ ನೋಡ್ರಿ ಅದು ಈಟಿಗೆ ಬರಾಕ. ಓಕೆ, ಆಮೇಲೆ ಅಣ್ಣ ಇವು ಆಕಳ ಐತಲ್ಲ, ಇವೇನ್ ನಾವು ಸೀಮೆನ್ ಹಾಕಿಸ್ತಾವಲ್ಲ ಹೀಟಿಗೆ ಬಂದಾಗ ಸೀಮೆನ್ ಹಾಕಿಸ್ಮೇಲೆ ಈ ಇಳಿಯಾಕ ಏನ್ ಎಷ್ಟ್ ದಿನ ಗಬ್ಬಿರ್ತದಣ್ಣ ಅದು? ಎಷ್ಟ್ ತಿಂಗಳ ಗಬ್ಬಿರ್ತೈತಿ ಅಂತಂದ್ರೆ ಈಗ ಹೆಂಗ ಮನುಷ್ಯರ 9 ತಿಂಗಳ ಅಡಿತಾರಲ್ಲ ಹಂಗ
ಏನು ಐಡಿಯಾಕೆ? 3 ತಿಂಗಳು, 3 ತಿಂಗಳ 3 ತಿಂಗಳ ಆದ್ಮೇಲೆ
ಈ ಸೀಮೆನ್ ಹಾಕ್ಸ್ 3 ತಿಂಗಳ
3 ತಿಂಗಳಿಗೆ ಗೊತ್ತಾಗತ್ತೆ.
ಗೊತ್ತಾಕತಿ. ಹಾ
3 ತಿಂಗಳ ಮಟ್ಟ ಗೊತ್ತಾಗಲ್ಲ.
ಹಾ ಹಾ ಅಲ್ಲ, ಗಬ್ಬಾಗಿ ಟೋಟಲ್ ಎಷ್ಟ್ ತಿಂಗಳ?
9 ತಿಂಗಳು.
9 ತಿಂಗಳು. ಓಕೆ, ಸರಿ ಅಣ್ಣ. ರೇಟ್ ಏನ್ ಹೇಳ್ತೀರಿ?
ಹಾಂ, ರೈಟ್ 68.
ರೇಟ್ ಎಷ್ಟು?
68.
68. ಫೈನಲ್
ಫೈನಲ್ 65 ಬಂದ್ರೆ ಬಿಡ್ತೀರಿ.
65 ಬಂದ್ರ ಬಿಡ್ತೀರಿ. ಓಕೆ ಅಣ್ಣ. ವ್ಯಾಪಾರಸ್ತ್ರ? ಸರಿ, ನಿಮ್ ನಂಬರ್ ಹೇಳ್ರಿ ಅಣ್ಣ.
85.
85
85 49 83 68 68 50.
49 83 48 68. ಓಕೆ, ಹಾ 50. ಸರಿ ಅಣ್ಣ. ಓಕೆ, ಹೆಸರೇನಂದ್ರಿ?
ಸಂತೋಷ.
ಸಂತೋಷ್ ಅಂತ. ಸ್ನೇಹಿತರೆ, ಇಲ್ಲೊಂದ್ ಐತ್ ನೋಡ್ರಿ ಆಕಳ. ಬರ್ರಿ ಅಣ್ಣರಿಗೆ ಮಾಹಿತಿ ಕೇಳೋಣ ಇದ್ರ ಬಗ್ಗೆ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಪುಟ್ಟಪ್ಪ ಅಂತಾರೆ.
ಪುಟ್ಟಪ್ಪ. ಓಕೆ, ಯಾವ್ರ?
ಮಾಕ್ನೂರ ರೀ.
ಮಾಕ್ನೂರ.
ಹ್ಞೂ ರೀ.
ಆಕಳ ವ್ಯಾಪಾರಸ್ತ್ರ?
ಹ್ಞೂ ರೀ, ವ್ಯಾಪಾರ.
ಓಕೆ, ರೈತರಲ್ಲ ವ್ಯಾಪಾರಸ್ತ್ರೇ?
ರೈತರು ವ್ಯಾಪಾರ ಹೈನುಗಾರಿಕೆನ ಐತ್ರಿ.
ರೈತರು ವ್ಯಾಪಾರಸ್ಥರು. ಓಕೆ, ಸರಿ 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 ರೀ.
ಯಾವಾರ ಒಂದೊಂದು ತಂದು ಮಾರ್ತಾವ್ರಿ.
ಇದು HF?
ಹ್ಞೂ, HF ರೀ, ಪ್ಯೂರ್ HF.
ಹಾ, ಪ್ಯೂರ್ HF ಅಂತ ನೋಡ್ರಿ. ಎಷ್ಟನೇ ಸೋಲ್ ರೀ ಈಗ?
ಇದು ಮೂರನೇ ಸೂಲ್ ರೀ.
ಮೂರನೇ ಸೋಲು. ಇದು ಎಣಗಾರನ ಏನು ಹೊರಿಗರ?
ಎಣ್ಗಾರ ರೀ ಇದು.
ಎಣಗಾರ. ಓಕೆ, ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಹಾಲಿಂದ 10-12 ಐತ್ರಿ ಇದು.
10 12 ಹೊತ್ತಿಗೆ?
ಹ್ಞೂ ರೀ, ಒಂದು ಹೊತ್ತಿಗೆ 10 ಲೀಟ್ರ್ ಪಕ್ಕ ಐತ್ರಿ.
ಹೊತ್ತಿಗೆ 10 12. 10 ಅಂತೂ ಗ್ಯಾರಂಟಿ ಕೊಡ್ತೀರಿ. ಸರಿ, ರೇಟ್ ಏನ್ ಹೇಳ್ತೀರಿ?
ಹೌದ್ರಿ, ಗ್ಯಾರಂಟಿ. ರೇಟ್ 75,000 ಹೇಳ್ತಾವ್ರಿ.
75. ಆಮೇಲೆ ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದ್ರಿ?
ಫೈನಲ್ ಈಗ ಒಂದು 65 ಮಟ್ಟ ಕೇಳ್ತಾ ಅದಾರ್ರಿ.
65 ಮಟ್ಟ ಕೇಳ್ತಾ ಇದಾರೆ, ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀರಿ ಹಂಗಾರ.
ಕೇಳ್ತಾ 1,000 ಹೆಚ್ಚು ಕಮ್ಮಿ ಆದ್ರೆ ಕೊಡ್ತಾವ್ರಿ ಅತ್ಲಾಗ ಕೊಡ್ತಾವ್ರಿ.
ಸರಿ ಅಣ್ಣ, ಓಕೆ. ಯಾವ ಊರಂದ್ರಿ?
ಮಾಕ್ನೂರು.
ಮಾಕ್ನೂರ. ಓಕೆ ಅಣ್ಣ. ಅಣ್ಣ ನಿಮ್ದು ನಂಬರ್ ಹೇಳ್ರಿ.
99 45 80 96 78.
99 45 80 96 78. ಓಕೆ ಅಣ್ಣ, ಸರಿ ಅಣ್ಣ. ಸ್ನೇಹಿತರೆ, ಇಲ್ಲೊಂದು ಆಕಳ ಐತಿ ನೋಡ್ರಿ ಇಲ್ಲಿ. ನೋಡಕ್ ಜವಾರಿ ಆಕಳ ಇದ್ದಂಗ ಐತಿ. ಕೆಚ್ಚಲು ನೋಡ್ರಿ ಇಲ್ಲಿ, ಕೆಚ್ಚಲು ಕ್ವಾಲಿಟಿ ಹೆಂಗೈತಿ. ಬರ್ರಿ ಇಲ್ಲಿ ಅಣ್ಣರಿಗೆ ಮಾಹಿತಿ ಕೇಳೋಣ. ಅಣ್ಣಾರ ನಮಸ್ತೆ.
ನಮಸ್ತೆ ಸರ್.
ಅಣ್ಣ ನಿಮ್ಮ ಹೆಸರು?
ನೀಲಪ್ಪ ಮೋಟೆಬೆನ್ನೂರು.
ಈರಪ್ಪ ಮೊಟೆಬೆನ್ನೂರವ್ರ.
ಮೋಟೆಬೆನ್ನೂರು ಅಂತ.
ಓಕೆ, ಇದು ಕಜ್ರಿಯಾರೇನ್ರಿ?
ಕಜ್ರಿಯ ರೀ, ಕಜ್ರಿಯರ.
ಸರಿ ಅಣ್ಣ, ಇದೇನು ಜವಾರಿನಾ ಏನಿದು?
ಜರ್ಸಿ ಜವಾರಿ ಮಿಕ್ಸ್ ಐತ್ರಿ.
ಜರ್ಸಿ ಜವಾರಿ ಮಿಕ್ಸ್. ಓಕೆ, ಜರ್ಸಿ ಜವಾರಿ ಮಿಕ್ಸ್ ಅಂತ ನೋಡ್ರಿ ಇದು. ಅಣ್ಣ ಇದು ಎಷ್ಟನೇ ಸೂಲು?
ಇದು ಎರಡನೇ ಸುಲ್ ರೀ.
ಗಬ್ಬ ಐತಾ? ಇಳತಿ ಇಳತಿ ಈ ಹಾಲಿಂದ?
ಗಬ್ಬಿಲ್ರಿ, ಇಳ್ದೈತಿ ಇಳ್ದೈತಿ. ಹಾಂ, ಅಲ್ಲಿಂದ
ಸರಿ ಸರಿ, ಓಕೆ ಅಣ್ಣ. ಆಮೇಲೆ ಏನ್ ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಹೊತ್ತಿಗೆ?
ಸರ 4 ಹೊತ್ತು ಇದು 4 ಲೀಟ್ರ್ ರೀ ಸರ್.
ಹೊತ್ತಿಗೆ 4 ಲೀಟರ್ ಹೇಳ್ತೀರಿ.
ಹೊತ್ತು 4 ಲೀಟ್ರ್.
ಸರಿ ಅಣ್ಣ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ವ್ಯಾಪಾರ 40,000 ಹೇಳ್ತೀವಿ.
40,000. ಓಕೆ ಅಣ್ಣ. ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು?
ಕೊಡ್ತಾವ್ರಿ, ಹೆಚ್ಚು ಕಮ್ಮಿ 2,000 3,000 ಹೆಚ್ಚು ಕಮ್ಮಿ ಬಂದು.
2,000 3,000 ಹೆಚ್ಚು ಕಮ್ಮಿ ಕೊಡ್ತೀರಿ ಹಂಗಾರ. ಓಕೆ ಅಣ್ಣ. ನಿಮ್ ನಂಬರ್ ಹೇಳ್ರಿ.
72 04 76 02 07.
72 04 76 02 07. ಹೆಸರು ಅಂದ್ರೆ ಈರಪ್ಪ, ಸಾರಿ ನೀಲಪ್ಪ.
ನೀಲಪ್ಪ ರೀ.
ಓಕೆ ಸರಿ ಅಣ್ಣ. ಓಕೆ ಸ್ನೇಹಿತರೆ, ಇಲ್ಲೊಂದು ನೋಡ್ರಿ, ಚೆನ್ನಾಗೈತಿ ಆಕಳ, ಒಳ್ಳೆ ಜಟ್ ಬ್ಲಾಕ್ ಕಲರ್ ಐತಿ ನೋಡ್ರಿ ಇಲ್ಲಿ. ಬರ್ರಿ ಅಣ್ಣಾರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣಾರ ನಮಸ್ತೆ ರೀ.
ಹಾಂ ನಮಸ್ಕಾರ ರುದ್ರೇಶ್ ಅಣ್ಣ.
ನಿಮ್ಮ ಹೆಸರು? ರುದ್ರೇಶ್.
ಹಾಂ ಅಣ್ಣ.
ಓಕೆ, ಯಾವ್ರಾರು?
ಕದರ ಮಂಡಲಿಗೆ ಅಣ್ಣ, ಕದರ ಮಂಡಲಿಗೆ.
ಕದ್ರಮಂಡ್ಲಿಗ್ಯಾರ. ಓಕೆ, ಕದ್ರಮಂಡ್ಲಿಗ್ಯಾರ ಅಂತ ನೋಡ್ರಿ ಇವರು ರುದ್ರೇಶ್ ಅಣ್ಣಾರು. ಚೆನ್ನಾಗೈತೆ ಆಕಳ. ಅಣ್ಣ, ಇದು ಅಲ್ಲಾಗ ಏನೈತಿ?
ಅಲ್ಲಾಗ ಆರಲ್ಲ ಐತಣ್ಣ, ಎರಡನೇ ಸೋಲಣ್ಣ.
ಆರಲ್ಲು. ಎಷ್ಟನೇ ಸೂಲು? ಕಬ್ಬ ಐತೆ ಐತಿ
ಇಳ್ದೈತಣ್ಣ ಹಾಲು.
ಇಳ್ದೈತಿ ಹಾಲಿಂದ. ಓಕೆ, ಆಮೇಲೆ ಏನ್ ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಹೊತ್ತಿಗೆ?
ಹಾಲು 5 ಲೀಟ್ರ್ ಐತಣ್ಣ, ಬೆಳಗ್ಗೆ ಐದು, ಸಾಯಂಕಾಲ ಐದು.
ಎಷ್ಟು? ಹೊತ್ತಿಗೆ 5 ಲೀಟರ್ ಹೇಳ್ತೀರಿ. ಓಕೆ, ಹೊತ್ತಿಗೆ 5 ಲೀಟರ್ ಅಂತ ನೋಡ್ರಿ, ಕೆಚ್ಚಲು ನೋಡ್ಬಿಡ್ರಿ, ಹೊತ್ತಿಗೆ 5 ಲೀಟರ್ ಅಂತ.
ಹಾಂ ಅಣ್ಣ.
ಸರಿ ಅಣ್ಣ. ಅಣ್ಣ ವ್ಯಾಪಾರಸ್ಥರ ರೈತರ?
ವ್ಯಾಪಾರಸ್ಥರಣ್ಣ.
ವ್ಯಾಪಾರಸ್ಥರ. ನಿಮ್ ನಂಬರ್ ಹೇಳ್ರಿ, ನಂಬರ್.
79 75 97 80 36.
ಸರಿ ಅಣ್ಣ, ಓಕೆ ರೀ. ಇಲ್ಲೊಂದು ಎರಡು ಆಕಳದ ನೋಡ್ರಿ, ಬರ್ರಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ತಮ್ಮ, ಇದು ಎಷ್ಟನೇ ಸೂಲು ಇದು?
ಅದು ಎಳ್ಳೆ ಮಾಣಕ, ಎಳ್ಳೆ ಮಾಣಕ, ಎಳ್ಳೆ ಸೋಲು.
ಎರಡನೇದ? ಎರಡನೇ ಸೂಲು.
ಎಳ್ಳೆ.
ಓಕೆ, ಇದು ಇಳೋತಲ್ಲ, ಇದು ಇದ್ರದ್ದೇನ ಕರ?
ಹಾ, ಎಳ್ದೈತೆ. ಹಾ, ಇದ್ರದ್ದು ಎಣಗಾರ.
ಓಕೆ, ಎಣಗಾರ ಇದ್ರದ್ದೇ. ಓಕೆ ಸರಿ. ಆಮೇಲೆ ಏನ್ ಹೇಳ್ತೀರಿ ಅಲ್ಲಿಂದ ಅಪೇಕ್ಷೆ ಹೊತ್ತಿಗೆ? ಒಂದ್ ಹೊತ್ತಿಗೆ ಎಷ್ಟು ಲೀಟ್ರು?
ಹೊತ್ತಿಗೆ 8 ಲೀಟ್ರ್ ಐತೆ.
ಎಷ್ಟ ಒಂದು ಟೈಮ್ಗೆ?
8 ಲೀಟ್ರ್ ಐತೆ. ಹಾ, ಒನ್ ಟೈಮ್ 8 ಲೀಟ್ರ್ ಐತೆ.
ಓಕೆ ಸರಿ, ಒನ್ ಟೈಮ್ಗೆ 8 ಲೀಟರ್ ಅಂತ. ಆಮೇಲೆ ರೇಟ್ ಏನ್ ಹೇಳ್ತೀರಿ ಫೈನಲ್?
ಅದಕ್ಕೆ 56 ಹೇಳ್ತೀವಿ. 50 ಬಂದ್ರೆ ಕೊಡ್ತೀವಿ.
50 ಬಂದ್ರೆ ಕೊಡ್ತೀರಿ. ಓಕೆ, ಆಮೇಲೆ ಇದು ಇಳಿಯತ್ತಲ್ಲ ಇದು? ಹೌದು, ಎಷ್ಟನೇ ಸೂಲು ಇದು?
ಹಾ, ಅದನ್ನು ಹೇಳ್ದೈತೆ. ಅದು ಹೋರಿಕರ. ಅದು ಮೂರನೇ ಸೂಲು.
ಮೂರನೇ ಸೂಲು.
ಹಾ,
ಓಕೆ, ಮೂರನೇ ಸೂಲು ಅಂತ ನೋಡ್ರಿ. ಏನ್ ಹೇಳ್ತೀರಿ ಹಾಲಿಂದ ಇದ್ರದ್ದು ಅಪೇಕ್ಷೆ?
ಅದ್ರದ್ದು 6 ಲೀಟ್ರ್ ಹೇಳ್ತೀವಿ.
ಒಂದ್ ಹೊತ್ತಿಗೆ 6 ಲೀಟರ್.
ಹಾ, ಒಂದು ಹೊತ್ತಿಗೆ 52 ಹೇಳ್ತೀವಿ.
ಆಮೇಲೆ ರೇಟು
2 45 ಬಂದ್ರೆ ಬಿಡ್ತೀವಿ.
52. ಫೈನಲ್
45 ಬಂದ್ರೆ ಬಿಡ್ತೀವಿ.
45 ಬಂದ್ರೆ ಕೊಡ್ತೀರಿ.
ಹಾ.
ಓಕೆ ಸರಿ. ಇಲ್ಲೊಂದು ಎರಡು ಅದ ನೋಡ್ರಿ ಆಕಳ, ಅಣ್ಣರಿಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಹುಸೇನ್ ಸಾಹೇಬ್ರು ಅಂತ.
ಹಾ, ಹುಸೇನ್ ಸಾಬ್.
ಹುಸೇನ್ ಸಾಹೇಬ್ರು, ಹುಸೇನ್ ಸಾಹೇಬ್ರು.
ಓಕೆ ಅಣ್ಣ, ಇದು ಗಬ್ಬ ಐತಾ?
ಹಾಲು ಕೊಡ್ತೈತಿ.
ಹಾಲು ಕೊಡೋದು ಇಳ್ದೈತೆ ಹಂಗಾರೆ.
ಹಾಂ ಹಾಂ, ಈಗ ಮೂರನೇ ಸೋಲಿಂದ.
ಸರಿ, ಎಷ್ಟನೇ ಸೂಲು? ಮೂರನೇ ಸೂಲು.
ಹಾಂ,
ಓಕೆ, ಹೊತ್ತಿಗೆ ಎಷ್ಟೈತ್ರಿ ಹಾಲು?
ಒಂದು 5 ಲೀಟ್ರ್ ಕೊಡ್ತೈತೆ ಅಣ್ಣ.
5 ಲೀಟರ್ ಕೊಡೋದೈತಿ.
ಹಾಂ, ರೇಟ್ 45 ಹೇಳ್ತೀವಿ.
ಆಮೇಲೆ ರೇಟ್ ಏನ್ ಹೇಳ್ತೀರಿ? ಫೈನಲ್ ಎಷ್ಟು ಬಂದ್ರೆ ಕೊಡೋಣ ಲಾಸ್ಟ್?
ಫೈನಲ್ ಒಂದು 35 ಬಂದರೆ ಬಿಡ್ತೀವಿ.
35ಕ್ಕೆ ಬಂದ್ರೆ ಬಿಡೋದು.
ಹಾಂ
ಓಕೆ ಅಣ್ಣ. ಆಮೇಲೆ ಇದು ಕರ ಇದ್ರದೇನಾ?
ಹಾಂ, ಇದರ್ದೆ ಇದರ್ದೆ.
ಓಕೆ ಅಣ್ಣ. ಆಮೇಲೆ ಅದು ನಿಮ್ದೇನಾ?
ಅದು ನಮ್ಮದೇ.
ಓಕೆ, ಇದು ಅವ್ರದ ಅಂತ ನೋಡ್ರಿ ಇದು. ಆಮೇಲೆ ಹಾಲು ನೋಡ್ರಿ ಕಿಚನ್ ಕ್ವಾಲಿಟಿ. ಅಣ್ಣ ಅದು ಆರಲ್ಲ ಎಷ್ಟನೇ ಸೋಲು?
ಅದು ಆರಲ್ಲಿ ಐತೆ. ಅದು ಎರಡನೇ ಸೋಲು.
ಏಳನೇ ಸೋಲು, ಎರಡನೇ ಸೋಲು.
ಎರಡು ಎರಡು ಎರಡು. ಹಾಂ, ಎರಡನೇ ಸೋಲು.
ಆಮೇಲೆ ಇದು ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಹಾಂ, ಆತ 7 ಲೀಟ್ರ್ ಕೊಡ್ತೈತೆ ಅಣ್ಣ.
7 ಲೀಟರ್ ಹೊತ್ತಿಗೆ. ಓಕೆ ಅಣ್ಣ, 7 ಲೀಟರ್ ಕೊಡೋದು ಹಂಗಾರ.
ಒಂದು ಹೊತ್ತಿಗೆ 7 ಲೀಟ್ರ್ ಕೊಡ್ತೈತೆ. ಹಾಂ
ಆಮೇಲೆ ಏನ್ ಹೇಳ್ತೀರಿ ರೇಟ್?
ಅಣ್ಣ, 52 ಹೇಳ್ತೀವಿ ಅದು.
52.
ಹಾಂ, ಒಂದು 45 ಬಂದರೆ ಬಿಡೋದು.
ಫೈನಲ್ ಬಂದ್ರೆ ಕೊಡೋದು ಎಷ್ಟಕ್ಕೆ? 45 ಬಂದ್ರೆ ಕೊಡೋದು.
ಹಾಂ ಹಾಂ, ಅದೇ ಅದೇ ಕರ, ಹೋರಿ ಕರ, ಹೋರಿ ಕರ.
ಓಕೆ, ಅದು ಹೌದಾ ಕರ ಅದ್ರದ್ದು? ಹೆಣ್ಗರ ಊರಿಗರ ಅಣ್ಣ? ಊರಿಕರ. ಆಮೇಲೆ ಇನ್ನೊಂದು ಯಾವ್ದು ನಿಮ್ದು?
ಅದೇ ಅದು HF ಆ ಕಡೆ.
ಯಾವ್ದು? ಅದು HF ಅಲ್ಲ?
ಹಾಂ, ಅದು HF.
ಅದು HF ಅಂತ ನೋಡ್ರಿ ಇಲ್ಲಿ. ಅಣ್ಣ ಅದು ಇಳಿಯೋದೆ?
ಹಾಂ, ಇದಿತ್ತಣ್ಣ ಅದೇ ಕರ.
ಓ ಐತಲ್ಲ ಇಲ್ಲಿ.
ಹಾಂ ಹಾಂ,
ಓಕೆ ಅಣ್ಣ, ಎಷ್ಟನೇ ಸೂಲು ಅದು?
ಅದು ಎರಡನೇ ಸೂಲಿಂದ ಅಣ್ಣ, ಆರಲ್ಲಿ ಐತಿ.
ಎರಡನೇ ಸೂಲು, ಆರಲ್ಲು. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಹಾಲು ಒಂದು 6 ಲೀಟ್ರ್ ಐತಣ್ಣ.
ಹೊತ್ತಿಗೆ?
ಹಾಂ, ಒಂದು ಹೊತ್ತಿಗೆ.
ಹೊತ್ತಿಗೆ 6 ಲೀಟರ್.
ಹಾಂ,
ಹೊತ್ತಿಗೆ 6 ಲೀಟರ್ ಅಂತ ನೋಡ್ರಿ. ಏನ್ ಹೇಳ್ತೀರಿ ರೇಟ್?
ಅದಕ್ಕೆ 52 ಹೇಳ್ತೀವಿ ಅಣ್ಣ.
52. ಫೈನಲ್
ಒಂದು 45 ಬಂದ್ರೆ ಬಿಡೋದು.
45 ಬಂದ್ರೆ ಬಿಡೋದು.
ಹಾಂ, ಯಾವ ವಾರದ ಸರ್ ಅಣ್ಣ?
ನೀವು ವ್ಯಾಪಾರಸ್ಥರನ ರೈತರು? ವ್ಯಾಪಾರಸ್ಥರು.
ಹಾಂ, ನಾವಿದೇ ರಾಣೆಬೆನ್ನೂರೇ, ರಾಣೆಬೆನ್ನೂರು ಹೊನ್ನಳ್ಳಿ
ಯಾವ ಸಂತೆ ಹೋಗ್ತೀರಿ? ರಾಣೆಬೆನ್ನೂರೇ ಜಾಸ್ತಿ. ಓಕೆ ಅಣ್ಣ, ನಿಮ್ ನಂಬರ್ ಹೇಳ್ರಿ, ಯಾರಿಗಾರ ಬೇಕಂದ್ರ ಆಕಳ ಬೇಕಾದ್ರೆ ನಿಮಗೆ ಬಂದು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹೊಡ್ಕೊಳ್ರಿ ಸರ್.
ನಿಮ್ದು ಹೇಳ್ರಿ ಅಣ್ಣ.
97 42 54 93 68.
97 42 54 93 68.
ಹಾಂ ಹಾಂ ಸರಿ ಸರ್.
ಹುಸೇನ್ ಸಾಬ್ ಅಲ್ರಿ? ಸರಿ, ಓಕೆ ಅಣ್ಣ. ಯಾವ ಊರಂದ್ರಿ?
ನಮ್ಮ ಬಾಡ ಕಂದಗಲ್, ಬಾಡ ಬಾಡ, ದಾವಣಗೆರೆ ಆ ಕಡೆ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ.
ಬಾಡ. ಹಾ ಹಾ, ದಾವಣಗೆರೆ ತಾಲೂಕಾ.
ಹಾಂ.
ಓಕೆ ಸರಿ ಅಣ್ಣ. ಸ್ನೇಹಿತರೆ ಇಲ್ಲಿ ನೋಡ್ರಿ, ಇಲ್ಲೊಂದೈತಿ ಜರ್ಸಿ.
ಹೆಂಗಪ್ಪ ಹೋಯ್ತಿ?
ಅಣ್ಣಾರಿಗೆ ಇದ್ರ ಬಗ್ಗೆ ಮಾಹಿತಿ ಕೇಳೋಣ.
ಹಾಂ,
ಓಕೆ ಅಣ್ಣ ನಮಸ್ತೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಾಗಪ್ಪ ಹಾವೇರಿ.
ನಾಗಪ್ಪ ಹಾವೇರಿ.
ಹ್ಞೂ
ಓಕೆ ಅಣ್ಣ, ಇದು ಜರ್ಸಿ ಅಲ್ಲ?
ಹಾಂ,
ಇಳೈತೆ ಗಬ್ಬ ಐತಿ?
ಇಳ್ದೈತೆ ಅಣ್ಣ.
ಇಳೈತಿ ಹಾಲಿಂದ, ಕರ ಇಲ್ಲ.
ಹ್ಞೂ, ಕರ ಇಲ್ಲ.
ಓಕೆ ನೋಡ್ರಿ, ಇದು ಕೆಚ್ಚಲು ನೋಡ್ರಿ, ಕೆಚ್ಚಲು ನೋಡ್ಬಿಡ್ರಿ ಇಲ್ಲಿ. ಅಣ್ಣ ಇದು ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ ಹೊತ್ತಿಗೆ?
6.5 ಲೀಟ್ರ್ ಐತ್ರಿ.
6.5.
ಹ್ಞೂ
ಓಕೆ, 6.5 ಅಂತ 6 ಅಂತೂ ಕೊಟ್ಟೆ ಕೊಡತ್ತೆ.
ಹ್ಞೂ, 45 ಐತ್ರಿ.
ರೇಟ್ ಏನ್ ಹೇಳ್ತೀರಿ? 45 ಫೈನಲ್.
ಏ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋದ್ರಿ
ಹೌದ್ರಿ? ಏನ್ ವ್ಯಾಪಾರಸ್ಥರ ರೈತರು?
ರೈತರು.
ರೈತ್ರೇನ್ರಿ? ಸರಿ ಅಣ್ಣ, ಓಕೆ ರೀ. ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಜವಾರಿ ಆಕಳ ಐತಿ. ಅಣ್ಣಾರ ತಂದಾರ, ಬರ್ರಿ ಕೇಳೋಣ. ಯಜಮಾನ್ರೆ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ಮಂಜುನಗೌಡ್ರ.
ಮಂಜನ್ಗೌಡ. ಓಕೆ, ಯಾವ ಊರಾರ?
ಕಲ್ಲಾಪುರ.
ಕಲ್ಲಾಪುರದವ್ರು. ಓಕೆ, ಯಾವ ಕಲ್ಲಾಪುರ?
ಹಾವೇರಿ ಅಂತೀರಿ ಕಲ್ಲಾಪುರ.
ಕಾಲುವೆ ಕಲ್ಲಾಪುರ.
ಅಲ್ಲ, ಕೌದಿ ಕಲ್ಲಾಪುರ.
ದೇಸಾಯಿ ಕಲ್ಲಾಪುರ ಬೇರೆ ಅಲ್ಲ? ಅದು ಕೌದಿ ಕಲ್ಲಾಪುರ. ಓಕೆ ಸರಿ. ಎಷ್ಟು ಕಲ್ಲಾಪುರ ಅದ ನೋಡ್ರಿ ಇಲ್ಲಿ. ಕಲ್ಲಾಪುರದಾಗ ವೆರೈಟಿ ಇದು ಬಹಳ. ಹಂಗ ಇದು ಜವಾರಿ ಆಕಳ. ಅಣ್ಣ ಇದು ಎಷ್ಟನೇ ಸೂಲ್ ಇದು?
ಎಳ್ಳೆ ಸುಳ್ರಿ.
ಎರಡನೇ ಸೂಲು. ಓಕೆ, ಆ ಗಬ್ಬ ಐತಾ?
ಹ್ಞೂ,
ಇನ್ನು ಎಷ್ಟು ಟೈಮ್ ಹಾಕೋದು ಎಳ್ಯಾಕೆ?
ಇನ್ನೊಂದು 8-10 ದಿವಸ ಹೋಗತ್ತೆ.
ಇನ್ನೊಂದು ಹೌದಾ, 8 ದಿನ ತಪ್ಪಿದ್ರೆ 10 ದಿನ, 8-10 ದಿನ ಅಲ್ಲ? ಸರಿ, ಓಕೆ ಅಣ್ಣ. ಎಷ್ಟು ಹಾಲಿಂದ ಇದು?
ಆರಲ್ಲ ಐತ್ರಿ.
6 ಹಲ್ಲು. ಓಕೆ, ಇದು ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ ಹೊತ್ತಿಗೆ?
ಹಾಲು ಏಟ್ ಎಂಟತಿ ಅಂತಾರೆ.
ಹಾಲು ಹಾಲು
ಇದು ಕರ ಕುಡ್ಸಿ 3 ಲೀಟರ್ ಹಿಂಡದ ನೋಡ್ರಿ.
ಹೊತ್ತಿಗೆ 3 ಲೀಟರ್ ಹೇಳ್ತೀರಿ. ಓಕೆ ಅಣ್ಣ. ಆಮೇಲೆ ಇದು ವ್ಯಾಪಾರ
ವ್ಯಾಪಾರ 48 ಹೇಳ್ತಾನೆ,
48. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ? ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದು?
ಫೈನಲ್ ಎಷ್ಟಕ್ಕೆ ಬಂದ್ರು?
45 ಬಂದು ಬಿಡ್ತಾನೆ
45 ಬಂದ್ರೆ ಬಿಡ್ತಾರ ಅಂತ ನೋಡ್ರಿ ಇವ್ರು. ಅಣ್ಣ ನಿಮ್ ಕಡೆಗೆ ಜವಾರಿ ಆಕಳ ಎನಿ ಟೈಮ್ ಇರ್ತಾವ?
ಇರ್ತಾವ.
ಯಾರ ನಿಮಗ್ ಕೇಳಿದ್ರ ಜವಾರಿ ಆಕಳ ಬೇಕಾದಾರ ಇನ್ ಕೇಸ್ ನಿಮಗ್ ಫೋನ್ ಮಾಡಿ ಕೇಳಿದ್ರ ಜವಾರಿ ಆಕಳ ಅವ್ರಿಗೆ ಕೊಡಿಸ್ತೀರಿ ನೀವು, ಇರ್ತಾವ. ಸರಿ, ನಿಮ್ದು ಫೋನ್ ನಂಬರ್ ಹೇಳ್ರಿ ಅಣ್ಣ ನೆನಪಿದ್ರ.
97 41 41 21 73.
ಸರಿ ಅಣ್ಣ, ಓಕೆ ರೀ. ಹೆಸರು ಕಲ್ಲಪ್ಪರಲ್ರಿ?
ಮಂಜುನಗೌಡ.
ಸರಿ, ಮಂಜುನ್ ಗೌಡ್ರು. ಓಕೆ ಅಣ್ಣ, ಸರಿ ಸರಿ.